ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದರೆ, ಕೆಲವೊಬ್ಬರಿಗೆ ಯಾವಾಗಲೂ ಕೆಟ್ಟ ವಿಚಾರಗಳು ಬರ್ತಾ ಇದ್ದಾವೆ. ನಾನೀಗ ಹಿಂಗಾಗುತ್ತೆ, ಹಂಗಾಗ್ಬಿಡುತ್ತೆ, ಈ ಥರ ಆಗುತ್ತೆ, ಈ ಥರ ನೆಗೆಟಿವ್ ಥಾಟ್ಸ್ ಅಂತಾರೆ, ಕೆಟ್ಟ ಯೋಚನೆಗಳು ಬರುತ್ತೆ. ಅದು ನಮ್ಮನ್ನು ಆರೋಗ್ಯದ ಮೇಲೆ ಬಹಳ ಪರಿಣಾಮ ಬೀಳುತ್ತೆ. ಅದಕ್ಕೆ ಇವತ್ತು ಯಾವ ಕಲರ್ನಿಂದ ಅದನ್ನು ಮುಕ್ತವಾಗಿ ಮಾಡಬಹುದು, ಅದನ್ನು ಹೋಗಲಾಡಿಸಬಹುದು ಅಂತ ಇವತ್ತು ನೋಡೋಣ ನಾವು. ನೀವು ಸಿಂಪಲ್ಲಾಗಿ ಏನು ಮಾಡಬೇಕಾಗಿಲ್ಲ. ಈ ಎಡಗೈ ಹೆಬ್ಬೆಟ್ಟು ಕೆಳಗಡೆ ಇಲ್ಲಿ ಬ್ಲ್ಯಾಕ್ ಮಾರ್ಕನ್ನು ರೌಂಡಾಗಿ ಹಾಕಿ, ಈ ಮಿಡಲ್ ಫಿಂಗರ್ ಇದೆಯಲ್ಲ, ಇದು ಡೈರೆಕ್ಷನ್, ಇಲ್ಲಿ ಉಗುರು ಕೆಳಗಡೆ ಪಿಂಕ್ ಕಲರನ್ನು ಹಾಕಿ. ಹಾಗೆ ಇದು ವಿಂಡ್, ವಿಂಡನ್ನು ಏನು ಮಾಡುತ್ತಂದರೆ ನಮ್ಮ ಮೈಂಡನ್ನು ಓಡಿಸ್ತಾ ಇರುತ್ತೆ, ಚಲನೆ. ಆ ಚಲನೆಯನ್ನು ಕಡಿಮೆ ಮಾಡುವ ಕಲರು ಸ್ಕೈ ಬ್ಲೂ. ಈ ಮೂರು ಕಲರಿಂದ ನಿಮ್ಮ ನೆಗೆಟಿವ್ ಥಾಟ್ಸನ್ನು ಹೊರ ಹೋಗಲಾಡಿಸ್ಬೋದು. ಇದು ಒಳ್ಳೆ ಸೂಪರ್ಬಾಗಿ ರಿಸಲ್ಟ್ ಬರುತ್ತೆ. ನೀವು ನಾವು ಹೇಳಬೇಕಾಗಿರೋ ವಿಷಯ ಯಾವುದು ನಂಬಬೇಕಾಗಿ ಅಂತ ಅಲ್ಲ, ನೀವು ಸ್ಕೆಚ್ ಪೆನ್ನನ್ನು ಇಟ್ಕೊಂಡ್ಬಿಟ್ಟು ಪ್ರಯತ್ನ ಪಡ್ಬೋದು. ಇದರಿಂದ ಸಾಕಷ್ಟು ಜನರಿಗೆ ಇದರಿಂದ ಒಳ್ಳೆಯ ಲಾಭಗಳಾಗಿದೆ. ನಾವು ಇದರಿಂದ ಪರಿಹಾರ ಕೂಡ ಕೊಟ್ಟಿದ್ದೀವಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನನ್ನು ಹೊಡೀರಿ. ಇದರಿಂದ ಬೇರೆ ಹೆಚ್ಚಿನ ಜನ ಜನರಿಗೆ ತಲುಪುವ ಉದ್ದೇಶ ನಮ್ಮದಾಗಿದೆ. ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.